ಕಾಮ್ಲಿ, ಏನು ಆಲೆ ಬಂದ್ಬಿಟ್ಟ ಮಗಳು ಮನೆ ಅಂತವೆ? ಅಯ್ಯೋ, ವಾತರ್ಲೆ ಬಂದೆ ಕನಕ. ಆ ಸಿದ್ದಕ್ಕ ಸಿದ್ದಕ್ಕನ ಮನೆಗೆ ಅವರೆಕಾಯಿ ಕುಯ್ಯಕ್ಕೆ ಒಪ್ಕೊಂಡಿದ್ನ. ಅವರೆಕಾಯಿ ಕುಯ್ಯಕ್ಕೆ ಅಷ್ಟೊತ್ತಿಗೆ ಬಂದ್ಬಿಡವ ಅಂತ ಹೇಳಿತ, ಇನ್ನು ಒಪ್ಕೊಬಿಟ್ಟಿನಿ. ಆಳ್ಗಳು ಬೇರೆ ಇಲ್ಲ ಕಣವ, ನೀನು ನಾನು ಇಬ್ಬರೇ ಕುಯ್ಕೋಬೇಕು ಅಂದಿತ್ತು. ಅದಕ್ಕೆ ಎದ್ದಿ ಅತ್ತಾಗೆ ಅಷ್ಟೊತ್ತಿಗೆ ಬಂದ್ಬಿಟ್ಟೆ ಕನಕ. ಅಲ್ಲಿಂದ ಐದುವರೆ ಬಸ್ಗೆ ಬಂದೆ, ಇಲ್ಲ ಆರು ಗಂಟೆಗೆ ಬಂದ್ಮೇಲೆ ಬಂದಮೇಲೆ ಸಿದ್ದಕ್ಕನ ಮಗನ ಕಳಿಸಿತ್ತು, ಕೂಟ್ರು ಕೊಟ್ಟು ಹೋಗಿ ಕುಯ್ದ್ಬಿಟ್ಟು ಬಂದೆ. ಎರಡು ಗಂಟೆ ಗಂಟು ಕೂದ ಎಡಪತ್ತು. ಅವರೇ ಚೆನ್ನಾಗಿದ್ದವ. ಅಯ್ಯೋ, ಹೋಗು, ಹೊಸಿ ಚೆನ್ನಾಗಿಲ್ಲ ಕನಕ. ಅಯ್ಯೋ, ತೊಗರಿನೂ ಹಂಗೆ ಹುಟ್ಟದೆ. ತೇವ್ರಿ ಮೇಕೆ ಒಂದೊಂದು ತೊಗರಿಕಾಯಿ ಹಾಕಿದ್ಲಂತೆ ಕನಕ. ಹಾಕೋ ಎಲೆನೇ ಕಾಣಕ್ಕಿಲ್ಲ ಕನಕ, ಬರೀ ಕಾಯ ಜೋತ್ ಬಿದ್ಬಿಟ್ಟು ಕಡ್ಡಿಗಳು ನೆಟ್ಟಿ ಕಟ್ಟವ್ರೆ ಕನಕ. ಹೊಸಿ ಚೆನ್ನಾಗಿಲ್ಲ. ನನಗೂ ಒಂದು ಇಡೀ ಅವರೆಕಾಯಿ ತೊಗರಿಕಾಯಿ ನಾನು ಕೊಡ್ತು ಕನಕ. ಅವರೆಕಾಯಿ ಹಂಗೆ ಒಂದು ಹುಳ ಇಲ್ಲ, ಒಂದು ಸೇಡಿಲ್ಲ, ಅಷ್ಟು ಚೆನ್ನಾಗವೆ. ಹ್ಞೂ, ಔಷಧಿ ಗಿೌಷಧಿ ಏನೋ ಹೊಡ್ಕೊಂಡು ಅಚ್ಚುಕಟ್ಟಾಗಿ ಮಾಡ್ತಾನೆ ಮಗ ಮಾತ್ರ ಕಣವ. ನಿಜವಾಗಿ ಮಾಡ್ತಾನೆ, ಸುಮ್ಮನೆ ಹೇಳೋದಲ್ಲ ಅವನು. ಅವ್ರು ಮಾಡಲಿ ಇವ್ರು ಮಾಡಲಿ ಅಂತ ಕೈ ಬಾಯಿ ನೋಡೋ ಅಂತಾನೆ ಅಲ್ವೇ ಅಲ್ಲ ಅವನು. ಭಾಳ ನಿಗ್ವಣೆಯಾಗಿ ಮಾಡ್ಕೊ ಹೋಯ್ತಾನೆ ಮಾತ್ರವ. ಅವರು ಮುಂದಾಗ ಹಾಕ್ಬಿಟ್ಟಿರ್ಕಂಡ್ ಮಗ, ಅದು ಆರು ತಿಂಗಳು ಅವರೇ ಅದು. ಅದು ಇದೆಲ್ಲ ಇದು ಅವರೇ ಬರೋಕ್ಕಿನ್ನು ಸಂಕ್ರಾಂತಿ ಹಬ್ಬ ಆಗ್ಬೇಕಲ್ವಾ? ಅಯ್ಯೋ ಅಕ್ಕ, ಮಾಮೂಲಿ ಅವರೇನೇ ಅದೇ ಮುಂದೆ ಮುಂದಾಗಿ ಹಾಕಿದ್ರಲ್ಲ, ಚೆನ್ನಾಗದೆ ಕನಕ, ಚೆನ್ನಾಗದೆ ಮಾತ್ರವ. ನಿಮ್ದ್ರಲ್ಲಿ ಚೊಟ್ಟು ಗಿಟ್ಟು ಆಗಿಲ್ವಾ? ಈಗ ಹೂವು ಆಗದೆ ಕಣ್ಮಗ ನಮ್ದು. ನಮ್ದು ಏನಿದ್ರು ಸಂಕ್ರಾಂತಿ ಹಬ್ಬವೇ ಕಣ್ಮಗ. ಸಂಕ್ರಾಂತಿ ಹಬ್ಬಕ್ಕೆ ರೈಟ್ ಇದೆ ಸುಮ್ಕಿರು, ನಿಮ್ಗೂ ಸುಮಾರು ರೇಟಿಗೆ ಸಿಗ್ತದೆ ಕತೆ. ಅಯ್ಯೋ ಮಗ, ತಿನ್ನಕ್ಕಲ್ಲಿ ಸುಮ್ಕಿಲ್ಲ. ನಾವು ಜಾಸ್ತಿ ಇದು ಮಾಡೋಕ್ಕಿಲ್ಲ, ಮಾರಕ್ಕೆ ಹೋಗಿಲ್ಲ ಮಗ. ಏನಪ್ಪ ಅಂದರೆ ಅವರೆಕಾಯ ತಿನ್ನೋಕ್ಕಿಂತ ಖಾಲಿ ಜಾಸ್ತಿ ಅಲ್ಲಿ ಎರಡು ಹೊಲ್ಕಲ್ವ ನಾವು ಚೆಲ್ಲಿರೋದು, ಜಾಸ್ತಿಯ ಚೆಲ್ಲಿಲ್ಲ. ತಿನ್ನೋಗಿನ್ನ ಖಾಲಿ. ಆಮೇಲಿಂದ ನಾವು ಒಣಸ್ಕೊ ಮಡಿಕತ್ತೀವಿ ಕಣ್ಮಗ, ಒಣಸ್ಕೊ ಮಡಿಕತ್ತೀವಿ. ಒಣಸ್ಕೊಳಕ್ಕೆ ಗಿಣಸ್ಕೊಳಕ್ಕೆ ಬೇಕಾಯ್ತದಲ್ಲವ. ಬೇಸಿಗೆ ಗಿಸ್ಗೆ ಕಾಳು ಕಡ್ಡಿ ಬೇಕು. ಈಗ ಅವರೆಕಾಳು ಉಪ್ಪೆಸರು ನಮ್ಮ ಐಕ್ಳಿಗೆ, ಮಾದೇವನ್ಗೂ ಗೋವಿಂದನ್ಗೂ ಅವರೆಕಾಳು ಉಪ್ಪೆಸರು ಅಂದರೆ ಪಂಚ ಪ್ರಾಣ. ಸೊಪ್ಪು ಗಿಪ್ಪು ಹಾಕ್ಬಿಟ್ಟು ಮಾಡಿ ಕೊಟ್ಬಿಟ್ರೆ ಒಂದೊಂದು ಬುದ ಇಟ್ಟು ಉಣ್ಕೋತಾರೆ ಇಬ್ರುವೆ. ಹಂಗೆ ಆಸೆಯಿಂದ ಉಣ್ತವೆ. ನಾನು ಮಾರಕ್ಕೆಲ್ಲ ಜಾಸ್ತಿಯ ಏನೋ ಹಿಂಗೆ ಬೇಕು ಬೇಕಾದ್ರೆ ಹಿಂಗೆ ಕೊಡೋದು. ಆಮೇಲೆ ಇನ್ನು ಶೋಭಿತ ಅವಳಿಗೆ ನಮಗೆ ಸರಿ ಆಯ್ತಾ ಮಾರ್ಗಿರೋಂಥದ್ದು ಇಲ್ಲ ಕತ್ ಬಿಡು. ಮಾರಕ್ಕೆ ಆಯ್ಕಿಲ್ಲ ಕನಕ ನೀವು. ಅಯ್ಯೋ, ಕೊಡೋರ್ಗೆ ಬಿಡೋರ್ಗೆ ಆಯ್ತವೆ ಸುಮ್ಕಿರತ್ತಾಗೆ. ಅಯ್ಯೋ ಬಾ ಮಗ, ಏನಂತೆ ಪರವಾಗಿಲ್ಲ, ಇನ್ನೇನು ಮಾಡಂಗಿದದು. ಈಗ ತಿಂದನೆ ಉಂದನೆ ಉಳ್ಸಿ ಯಾತ್ಕೋಬೋದು ಯಾತ್ಕೆ ನಾವು ಈ ಮಾರಕ್ಕೆ ಬಿಡಕ್ಕಿಲ್ಲ ನಮ್ಮ ಅದೇವ. ಚೆನ್ನಾಗಿ ಬೋಲ್ತ್ ಮೇಲೆ ಬೇಕಾ ಚಿರ್ಕು ಸುಟ್ಟು ಮಡಿಕಳಿ ಮಾರ್ಬಿಡಕನವ, ಮನೇಲಿ ತಿನ್ನಲಿ ಅಂತ ಅಂತದೆ. ಅಯ್ಯೋ ಬಾ, ಸಿಕ್ಕಿಲ್ಲ. ಅವ ಅಕ್ಕನಿಗೆ ಒಳ್ಳೆ ರೇಟು ಸಿಕ್ತಕ ಹಾಕು, ಒಂದು ಹತ್ತು ಮೂಟೆ ಗಂಟ್ಲು ಸಿಕ್ಕವೆ. ಅಯ್ಯೋ ವ ಮಾರ್ಕೊಳ್ಳ ಹಾಕವೆ. ಅವಳೇನು ಕೊಟ್ಟಾಳ ಕೈ ಬಂದು ಕೊಡಕ್ಕಿಲ್ಲ ಕನಕ, ಕೊಡಕ್ಕಿಲ್ಲ. ನಮಗೆ ಬರೀ ಒಂದೊಂದು ಇಡೀ ಕೊಡ್ತಾಳೆ ಕನಕ. ಬೇರೆಯವ್ರಿಗೆ ಹೋದ್ರೆ ಮೆಣ್ಸಿಕಾಯಿ ಬುಡ್ಸಕ್ಕೆ ಹೋದ್ರೆ ಮೆಣ್ಸಿಕಾಯಿನೇ ಕೊಡ್ತಾರೆ ಒಂದೊಂದು ಕೆ ಜಿ ಎರಡೆರಡು ಕೆ ಜಿನೇ. ಈ ಪುಣ್ಯದ್ಕಿತಿ ಕೈಯೇ ಬರೋಕ್ಕಿಲ್ಲ ಅವಳಿಗೆ, ಕೊಡಕ್ಕಿಲ್ಲ ಅವಳು, ಕೊಡಕ್ಕಿಲ್ಲ ಕೊಡಕ್ಕಿಲ್ಲ. ನೀನು ನನಗೆ ಫೋನ್ ಗೀನ್ ಮಾಡಬೇಡ ನೀನು, ಸರಿಯಾ? ನಿನ್ಗೆ ಹೇಳ್ತಾ ಇರೋದು ನಾನು ಒಂದು ಸತಿ ಹೇಳೋದು ಚಂದ, ಎರಡು ಸತಿ ಹೇಳೋದು ಚಂದ. ನನಗೆ ಕ್ವಾಪ ಗೀಪ ಬರ್ಸ್ಬೇಡ ನೀನು. ಯಾಕೆ ಫೋನ್ ಮಾಡಿಯ ನೀನು, ಯಾಕೆ ಫೋನ್ ಮಾಡಿಯ ನೀನು ಅಂತ.
ಎಲ್ಲ ಗಂಡ ಫೋನ್ ಮಾಡಿರ್ಬೇಕನಕ, ಮಾಡ್ಬೇಕು ಅವನು. ತಿನ್ನಕ್ಕಿಟ್ಟಿಲ್ವಲ್ಲ, ಈಗ ಮಾಡ್ತಾನೆ. ಈಗ ಹೊಡ್ದಿ ಬಡ್ದಿ ಕಳಿಸ್ಬಿಟ್ಟು. ಎಸದೇ ಬವಲಿ, ಯಾಕೆ ಸುಮ್ಮನೆ ಬಿಟ್ಬಿಟ್ಟಿನಿ ಅಂತ ಹಿಂಗೆ ಆಡ್ತಿದ್ದೀಯಾ? ಸುಮ್ಮನೆ ಆಗಿವ್ನಿ ಅಂತ ಹಿಂಗೆ ಆಯ್ತೆ ಆಡ್ತಿದ್ದೀಯ ಹೇಳು? ಅಲ್ಲ, ಕಂಪ್ಲೇಂಟ್ ಕೊಡ್ದಾನೆಯ ಸುಮ್ಮನೆ ಬಿಟ್ಬಿಟ್ರು ಅಂತವ.
ಈಗ ಆಯಿತು, ಸುಮ್ಮನಿರ್ಲಿ. ಈಗ ಏನ್ಲೇ ಮಾಡೋಕ್ಕಾದದ್ದು ಹಿಂಗೆ? ಈಗ ಏನು ಮಾಡೋಕ್ಕಾದದು? ಆಗಿದಾಯ್ತು, ಹೋಗಿದಾಯ್ತು, ಏನೋ ಕೆಟ್ಟತ್ತನ ಕಾಲ. ಈಗ ಅದನ್ನೇ ಕಟ್ಕೊಂಡು ಕೂತ್ಕೊಂಡಿರ್ತದ ಬಾ.
ನೋಡು, ನಮ್ಮ ಅಪ್ಪನ ಮನೆ ತಿನ್ನಕ್ಕೆ ಉಣ್ಣಕ್ಕಿಲ್ಲ ಅನ್ಕೊ ಬರ್ಬೇಕಾ ನಿಂತಕ್ಕೆ? ಹೋಗು, ರಾಣಿ ರಂಗಿರ್ತೀನಿ, ರಾಣಿ ನೋಡ್ಕೊಳಂಗೆ ನೋಡ್ಕೊತಾರ ನನ್ನ. ನನಗೇನು ಕಮ್ಮಿ ಮಾಡಿಲ್ಲಕಂತೆ ನಮ್ಮ ಅತ್ತಿಗೆ ನಮ್ಮ ಅಣ್ಣ ಆಗಲಿ ನನಗೇನು ಕಮ್ಮಿ ಮಾಡಿಲ್ಲ. ಓನೇ ಬೇಡ ಅಂತ ಹೇಳಿರೋದು, ನಾನು ಬರೋಕ್ಕೂ ಇಲ್ಲ. ನಾನು ಕೊಡ್ತೀನಿ, ಮಾತಾಡ್ ನಮ್ಮ ಅತ್ತಿಗೆ ಕೈಲಿ. ಅಲ್ಲ.
ಅಲ್ಲ.
ಏನು?
ಅಕ್ಕ, ಚೆನ್ನಾಗಿದೀಯಾ?
ಹ್ಞೂ, ಚೆನ್ನಾಗಿವ್ನಿ. ಏನು?
ಅದಕ್ಕೆ ಮಾಡಿದೆ ಕನಕ. ಏನು ಮಾಡ್ತಿದ್ದೀಯಕ್ಕ?
ಏನು ಇಲ್ಲ, ಹೇಳ್ ಜಯಣ್ಣ. ಏನು ಜಯಣ್ಣ, ಯಾಕೆ ಫೋನ್ ಮಾಡಿದ್ದೀನಿ ನೀನು?
ಅಕ್ಕ, ಇದು ಕಳ್ಸ್ಕೊಡಕ್ಕೆ ಇದು ಒಂದು ಸತಿಗೆ ತಪ್ಪಾಯ್ತು ಕನಕ. ಅಕ್ಕ, ನೀರು ಇಕ್ಕೊಂಡು ವಾರ ಹದಿನೈದು ಆಗದೆ ಕನಕ. ಬಟ್ಟೆ ಒಗ್ದಿಲ್ಲ, ಇರೋ ಬಟ್ಟೆನ ಖಾಲಿ ಮಾಡಿಬಿಟ್ಟು ಇಕ್ಕಳಗೆ ಬಟ್ಟೆ ಇಲ್ದಾನೆ ಎಲ್ಲ ಹೊಸ್ತಾಕ್ಬಿಟ್ಟಿನಿ, ಬಟ್ಟೆ ಇಲ್ಲ ಕನಕ. ಕಳ್ಸಕ್ಕ ಇದು ಒಂದು ಸತಿಗೆ. ಏನು ಹಿಂಗೆ ಆಟ ಮಾಡ್ತಾಳಲ್ಲಕ್ಕ ಇವಳು? ಹಿಂಗಾದ್ರೆ ಹೆಂಗಕ್ಕ? ಹೆಣ್ಮಕ್ಳಿಗೆ ಹೊಸಿ ಕಮ್ಮಿ ಇರ್ಬೇಕು ತಾನೆ ಆಟ. ಹಿಂಗಾದ್ರೆ ಹೆಂಗಕ್ಕ ಮಾಡಬೇಕು?
ಹ್ಞೂ, ಅವಳು ಹೆಂಗಸ್ಕೆ ಅಲ್ವಾ? ಹೆಂಗಸು, ಅವಳಿಗೆ ಆಟ ಕಮ್ಮಿ ಇರಬೇಕು, ನಿನಗೆ ಆಟ ಜಾಸ್ತಿ ಇರ್ಬೇಕು ನಿನಗೆ ಅಲ್ವಾ? ಅಲ್ಲ, ಹೆಂಗೆ ಮಾತಾಡಿ ನೀನು? ಅಲ್ಲ, ಆ ಇವತ್ತು ಫೋನ್ ಮಾಡ್ತಾರೆ ನನಗೆ. ಅವತ್ತು ಜ್ಞಾನ ಇತ್ತಿತ್ತಿಲ್ವ? ಮಕ ಮುಸುಡಿ ಎಲ್ಲ ಊದಿಸ್ಬಿಟ್ಟು ಕಳ್ಸಿದಲ್ಲ ಅವತ್ತು, ಅವತ್ತು ಜ್ಞಾನ ಇತ್ತಿತ್ತಿಲ್ವ ಹೇಳು? ನಿನ್ನ ಎತ್ತಿಗೆ ಇಷ್ಟು ಬೆಂಕಿ ಕಂದರು ಮಡಗು ಫೋನ. ನೋಡ್ ಜಯಣ್ಣ, ನಾನು ನನ್ನ ತಮ್ಮನಿಗಿಂತ ಹೆಚ್ಚು ಅಂತ ನಿನ್ನ ಆಸೆ ಮಾಡ್ತಿದ್ದೆ ನಾನು. ಈಗ ನಿನ್ನ ಬುದ್ಧಿ ತಿಳಿದ್ಮೇಲೆ ನಿಜವಾಗ್ಲೂ ನನಗೆ ಬೇಜಾರಾಗ್ಬಿಟ್ಟದೆ. ಒಳ್ಳೆ ಮಾತಲ್ಲಿ ಹೇಳ್ತೀರಿ, ಸುಮ್ಮನೆ ಫೋನ ಮುಚ್ಕೊಂಡು ಮಡ್ಬಿಡು ನೀನು. ಸುಮ್ಮನೆ ನಾನು ವಾಪಸ್ ಬೇಡ, ನನಗೆ ಬಾಯಿಗೆ ಸರಿಯಾಗಿ ಬಂದ್ಬಿಡ್ತದೆ.
ಅಲ್ಲ ಕನಕ, ಯಾಕಕ್ಕ ಯಾಕೆ ಹಿಂಗೆಲ್ಲ ಮಾತಾಡಿ ಕೆಂಪಕ್ಕ? ತಪ್ಪಾಯ್ತು ಅಂತ ಹೇಳ್ತಾ ಇಲ್ವಕ್ಕ? ಅಕ್ಕ, ತಪ್ಪಾಯ್ತು ಬಿಡು. ಇನ್ನೊಂದ್ಸತಿ ನಾನು
ನೋಡ್ಬಾಗ, ತಪ್ಪಾಯಿತು ಗಿಪ್ಪಾಯ್ತು ಇವೆಲ್ಲ ಬೇಡ, ಸರಿಯಾ? ಸುಮ್ಮನೆ ನೀನು ಜಾಸ್ತಿ ಮಾತಾಡೋಕ್ಕೂ ಹೋಗಬೇಡ, ಆಯಿತಾ? ಹೇಳ್ತೀನಿ ಕೇಳ್ಕೊ. ಮಾತಾಡೋದು ಕತೆ ಆಡೋದು ಬೇಡ ಕಣಪ್ಪ. ಸುಮ್ಮನೆ ಬಾಯಿ ಮುಚ್ಕೊಂಡು ಫೋನ್ ಮಾಡಿಬಿಡು. ನಿಮ್ಮ ಬಾವನ್ ಗೊತ್ತಾದರೆ ನಾವು ಸುಮ್ಮನೆ ಇರೋಕ್ಕಿಲ್ಲ ಅವರು, ಆಯಿತಾ? ನಾವೇನೋ ಓಲಿ ಬಿಡು ಅತ್ತಾಗೆ ಅನ್ಕೊಂಡು ಕಂಪ್ಲೇಂಟ್ ಕೊಟ್ರೆ ಅದೇನು ಚಂದವಾ? ಹೋಗೋಗಿ ಸ್ಟೇಷನಲ್ಲಿ ನಿಲ್ಲಿಸ್ಬೇಕಲ್ಲ ನಮ್ಮ ಮನೆ ಮಗಳ ಅನ್ಕೊಂಡು ನಾವು ಸುಮ್ಮನಾಗಿ ಹೊರ್ತು ನಿನ್ನ ಮೇಲಿರೋ ಪ್ರೀತಿಗೂ ಅಲ್ಲ, ನಿನ್ನ ಮೇಲೆ ನಮ್ಮ ಕಾಳಜಿನೂ ಇಲ್ಲ. ಇತ್ತು ಇಲ್ಲ ಅನ್ನಕ್ಕಿಲ್ಲ, ನನ್ನ ತಮ್ಮನಿಗಿಂತ ಹೆಚ್ಚು ಅಂತ ನೀನು ಅನ್ಕೊಂಡೆ ನಾನು. ಆದರೆ ನಿನ್ನ ನಡವಳಿಕೆಗಳು, ನಿನ್ನ ಇದು ನಮ್ಗೊಂಚೂರು ಹಿಡಿತಿಲ್ಲ. ಯಾಕೆ ಹೊಡಿಬೇಕು, ಯಾಕೆ ಹೊಡಿಬೇಕು? ಏನಾಗಿದ್ದ ಅವಳಿಂದವೇ? ಯಾಕೆ ಯಾರುವೇ ಒಂದು ಹೆಣ್ಣಿದ್ದ ಮನೆಗೆ ಒಂದು ಗಂಡು ಕರ್ಕೊಂಡೋಗಿ ತೋರ್ಸಕ್ಕಿಲ್ವಾ? ಏನು ಗಾರ ತಪ್ಪು ಮಾಡ್ಬಿಟ್ಟಿದ್ದಾಳ? ಈ ಅಂತ ತಪ್ಪು ಮಾಡಿದಾಳು ಹೇಳು, ಇಂಥ ತಪ್ಪು ಮಾಡಾಳು ನಿನ್ನ ಆದ್ನಿ ಕಣಮ್ಮ ಅಂತ ಕೇಳು ನೀನು. ನಾನು ಹೇಳ್ತೀನಿ, ನಾನು ಉಗಿತೀನಿ ಉಗಿತೀನಿ, ಉಗಿಯಷ್ಟು ಧೈರ್ಯ ತಾಕತ್ತು ನನಗದೆ. ಅದು ಬಿಟ್ಬಿಟ್ಟು ನೀನು ಎಂಟು ಹಾಕಿದ್ರು ಅಂದ್ಬಿಟ್ಟು ಹಿಡ್ಕೊಂಡು ಮಕ ಮುಸುಳಿ ನೋಡ್ದಂಗೆ ಹೊರ್ತು ಕಳ್ಸಿದ್ಯಲ್ಲ ನೀನು. ಹೇಳೋರು ಕೇಳೋರಿಲ್ಲ ಅನ್ಕೊಬಿಟ್ಟಿದೀಯ. ಆರಿಸ್ಬಿಡ್ತೀವಿ ಗೊತ್ತಾ, ಸುಮ್ಮನೆ ಬಿಡ್ತೀವಿ ಅನ್ಕೊಬಿಟ್ಟಿದ್ಯಾ ನಿನ್ನ. ಇನ್ಯಾಕೆ ಫೋನ್ ಮಾಡಿದ್ಯಾ ನೀನು? ಹಾಂ, ಬಾರ್ವಾಗಿರ್ಲಿ ತಾನೇ, ತಂದಾಕ್ಬೇಕು ಅಂದ್ಬಿಟ್ಟು ಜಗಳಕ್ಕೆ ಬೀಳ್ತಿದೆ ತಾನೇ. ಈಗ ಕೇಳು ಹೇಳ್ತೀನಿ, ನೀನು ತಂದಾಕೋದು ಬೇಡ, ಅವಳನ್ನ ನಾವು ಕಳ್ಸೋಕ್ಕೂ ಇಲ್ಲ ಆಯಿತಾ? ಅವಳ ಪಡ್ಗ ಅವಳು ಇರಲಿ, ನಿನ್ನ ಪಡಗ ನೀನು ಹೆಂಗಿದ್ದಿ ಹಂಗಿರೋದು ಕಲಿಯಪ್ಪ ನೀನು. ವ್ಯಾಗವೆಲ್ಲ ಸರ್ ಬರೋಕಿಲ್ಲ, ಲಕ್ಷಣಮು ಅಲ್ಲ. ನಿನ್ನ ಪಾಡಗೆ ನೀನು ಹೆಂಗಿರ್ಬೇಕು ಹಂಗಿರು ನೀನು. ನಿಮ್ಗೆಲ್ಲವೇ ಯಾಕೆ ಬೇಕು ಎರ್ತಿ ಮಕ್ಕಳೆಲ್ಲವೇ ಲಾಯಕ್ಕಿಲ್ಲ ಕತೆ ನಿನಗೆ, ಬಿಡು.
ಹಂಗಲ್ಲ ಕಣ್ ಕೆಂಪಕ್ಕ,
ಏ ಹಂಗೂ ಇಲ್ಲ ಹಿಂಗೂ ಇಲ್ಲ, ಮಡ್ಗು ಫೋನ. ಫೋನ್ ಗೀನ್ ಮಾಡೋದು ನೀನು ಸರಿಯಾದ ಕೆಲಸಗಳಾಗೋಯ್ತವೆ ಕಣ್ಮಗ. ನಿನ್ಗೆ ಹೇಳ್ತಾ ಕೇಳ್ಕೊ ಒಳ್ಳೆ ಮತ್ತಲ್ಲಿ ಮಡ್ಗು ನೀನು ಅಂತ ಹೇಳ್ತಾ ಇರೋದು ನಿನಗೆ. ನನ್ನ ಆತ್ಮೇನು ನಮಗೆ ಭಾರವಾಗಿಲ್ಲ ಆಯ್ತಾ? ಜಾಸ್ತಿ ಮಾತಾಡಬೇಡ, ಮಡ್ಗು ಫೋನ. ಇನ್ನೊಂದ್ಸತಿ ಫೋನ್ ಮಾಡಿದ್ರೆ ಮಾತ್ರ ಅದು ಯಾವ ಕತೆ ಆಯ್ತದೆ ಅಂತ ನಾನು ಹೇಳಕ್ಕಾಗಿಲ್ಲ ನಾನು, ತಿಳ್ಕೊಬಿಡು ನೀನು. ಮರುವದಿಂದ ಫೋನ್ ಮಾಡ್ಬಿಟ್ರೆ ನಿನಗೆ ಒಳ್ಳೇದು. ಮಡ್ಗು ಫೋನ. ಏನು ನೀನೇ ಸರಿ ಅಲ್ಲ ಕತೆ.
ಹಂಗಲ್ಲ ಕಣಕ್ಕ.
ಏ ಮಡ್ಗು ಫೋನ ನೀನು. ನೀನು ಹೇಗೆ ತೆಗಿ ಬೆಂಕಿ ಇಕ್ಕ, ಯಾಕೆ ಒಳ್ಳೆ ರೀತಿಲಿ ಮಾತಾಡ್ತೇನೆ ಅಂತ ಹಿಂಗೆ ಆಡ್ತಾ ಇದೀಯ ನೀನು? ಇಳಿಸ್ಬಿಡ್ತೀನಿ ಮರುವಾದಿ ನಿಂಗೆ ಸರಿಯಾಗಿ. ನೀನು ಸಣ್ಣ ಬಾಲ್ ಮುಣ್ಣಾಕಂದವ್ರು ಮಡ್ಗು ಫೋನ ನೀನು. ಜಾಸ್ತಿ ಮಾತಾಡ್ಬೇಡ ನೀನು ಗುಲಾಮ ನೀನು. ಯಾಕೆ ಮಾತಾಡಿಲ್ಲ ನೀನು? ಯಾಕೆ ಮಾತಾಡಿಯ ನೀನು? ನೀನು ಮಾನ ಮರುವದಿಲ್ ಬಾಯಲ್ಲಿ ಮುನ್ನಾಕಂದರು ಮಾತಾಡ್ತಾನೆ ಮಾತಾ. ಹೊಸಿ ಆತೋಟಿಯಾಗಿ ಮಾತಾಡೋದು ಕಲಿಬೇಕು. ಏ ನೀನೇ ಸರಿಯ ಮನ್ಸ? ಬರ್ದು ಬರ್ದು ಕಳಿಸ್ಬಿಟ್ಟು ಏನೋ ಕಾಲು ಮಳ್ನಾಗ ಫೋನ್ ಮಾಡೋಣ ಈಗ. ಮಡ್ಗು ಫೋನ ಸಾಕು, ನಿನ್ನ ನಾಟಕಗಳೆಲ್ಲ ನೋಡಿ ನೋಡಿ ಸಾಕಾಗದೆ ಕತೆ. ಮಡ್ಗು ಮಡ್ಗು, ಇನ್ನೊಂದ್ಸತಿ ಫೋನ್ ಗೀನ್ ಮಾಡ್ಬೇಡ ನೀನು.
ಸರಿ ಬಿಡಕ್ಕ, ಆಯಿತು, ಸರಿ ಬಿಡಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.